ಜೀವನದಲ್ಲಿ ತೀರಿಸಲಿಕ್ಕೆ ಸಾಧ್ಯವಿಲ್ಲ. ಯಾವ ಮಾನವ ಜನ್ಮದಲ್ಲಿ ತಾಯಿ ಕೊಟ್ಟ ಕೊಡುಗೆಯನ್ನು ತೀರಿಸಲಿಕ್ಕೆ ಸಾಧ್ಯವಿಲ್ಲ. ಶ್ರವಣ ಕುಮಾರ್ ಅವರು ಪಂಥ ತೊಟ್ಟಿದ್ರು, ತಾಯಿ ಪಾದವನ್ನು ಮುಟ್ಟಿ ತಾಯಿ ಋಣವನ್ನು ಈ ಜಗತ್ತಿನಲ್ಲಿ ತೀರಿಸಿ ಇಹಲೋಕದಿಂದ ಪರಲೋಕಕ್ಕೆ ಪ್ರಯಾಣ ಮಾಡ್ಬೇಕಂತ ವಿಚಾರ ಮಾಡಿಕೊಂಡ್ರು. ವಿಚಾರ ಮಾಡಿಕೊಂಡು ತಾಯಿಗೆ ಅಂಗಾಲಿಗೆ ಮಣ್ಣು ಹತ್ತದಂಗೆ ತಾಯಿ ಪಾದವನ್ನು ಮುಟ್ಟಿ ಪ್ರತಿಜ್ಞೆ ಮಾಡಿ ತಾಯಿಯನ್ನು ಬಗಲಗಡೆ ಹೆಗಲ ಮೇಲೆ ಹೊತ್ತುಕೊಂಡು ಇಡೀ ಬ್ರಹ್ಮಾಂಡವನ್ನು ತಿರುಗಬೇಕಂತ ಸಂಕಲ್ಪ ಮಾಡಿ ತಾಯಿಯನ್ನ ಬಗಲಗಡೆ ಹೆಗಲ ಮೇಲೆ ಹೊತ್ತುಕೊಂಡು ಇಡೀ ಬ್ರಹ್ಮಾಂಡ ತಿರುಗಿದ್ರು. ತಿರುಗಿ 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 ದೊಡ್ಡ ಮಹಾತ್ಮರ ಹತ್ರ ಬಂದು ತಾಯಿಯನ್ನು ಇಳಿಸಿದ್ರು. ಇಳಿಸಿಕ್ಯಾಸ, ಗುರುಗಳೇ, ನಾ ತಾಯಿ ಋಣ ತೀರಿಸಿನಿ ಅನ್ನುವಂಥ ಮಾತನ್ನು ಕೇಳ್ತಾರೆ. ಗುರುಗಳೇ, ನಾ ತಾಯಿ ಋಣವನ್ನು ತೀರಿಸಿನೇನ್ರಿ ಅನ್ನುವಂಥ ಗುರುಗಳಿಗೆ ಪ್ರಶ್ನೆ ಮಾಡ್ತಾರ. ಗುರುಗಳು ಹೇಳ್ತಾರ, ನೋಡು ಶ್ರವಣ್ ಕುಮಾರ್ ಅವರೇ, ನೀನು ಏಳು ಜನ್ಮ ತಾಳಿ ಬಂದ್ರು ಕೂಡ, ನೀನು ಏಳು ಜನ್ಮ ತಾಳಿ ಬಂದ್ರು ಕೂಡ ತಾಯಿ ಋಣ ತೀರಿಸಲಿಕ್ಕೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದ್ಕೂಡಲೇ ಏನಂದ್ರೆ ಶ್ರವಣ ಕುಮಾರ್ ಅವರು ಸ್ವಲ್ಪ ಸಿಟ್ಟು ಬರ್ತೈತಿ. ಗುರುಗಳೇ, ನನ್ನ ತಾಯಿ ಅಂಗಾಲಿಗೆ ಮಣ್ಣು ಹತ್ತದಂಗ ನನ್ನ ತಾಯಿ ಪಾದವನ್ನು ಮುಟ್ಟಿ ಪ್ರತಿಜ್ಞೆಯನ್ನು ಮಾಡಿದ್ದೀನಿ. ಇಹಲೋಕದಿಂದ ತಾಯಿಯನ್ನು ಋಣವನ್ನು ತೀರಿಸಿ ಇಹಲೋಕದಿಂದ ಪರಲೋಕ ಪ್ರಯಾಣ ಮಾಡ್ಬೇಕಂತ ಪ್ರತಿಜ್ಞೆ ಮಾಡಿದ್ದೀನಿ. ಇನ್ನೂ ತಾಯಿ ಋಣ ತೀರಿಸೋದಾಗೋದಿಲ್ಲ ಅಂತಿರಲ್ಲ, ಇದರ ಒಳಗಿನ ಮರ್ಮ ಏನನ್ನೋದ್ರ ಬಗ್ಗೆ ಹೇಳುತ್ತಾನೆ ಈ ಜಗ ಬಿಟ್ಟು ಮುಂದೆ ಹೋಗುದಿಲ್ಲ ಅಂತ ಗಟ್ಟಿ ಕುಂದಿರ್ತಾರೆ. ಈ ಜಗ ಬಿಟ್ಟು ಮುಂದೆ ಹೋಗುದಿಲ್ಲ ಅಂತ ಗಟ್ಟಿ ಕುಂದಿರ್ತಾರೆ. ಕೇಳಿ ಶ್ರವಣ ಕುಮಾರ್ ಅವರ ಕಿವಿಗೊಟ್ಟು ಕೇಳಿರಿ, ನೀವು ತಾಯಿ ಋಣ ಈ ಜಗತ್ತಿನಲ್ಲಿ ತೀರಿಸೋದಾಗುದಿಲ್ಲ ಅಂತ ನಾ ಯಾಕೆ ನಿನಗೆ ಹೇಳ್ತೇನೆ ಅಂತಂತಂದ್ರೆ, ನಿನ್ನನ್ನು ಜಗತ್ತಿಗೆ ತರುವಾಗ, ಆಕಿ ಶರೀರವನ್ನು ಹರಿದು ನಿನ್ನನ್ನು ಜಗತ್ತಿಗೆ ತರುವಾಗ ಒಮ್ಮೆ ಹಾ ಅಂತ ಬ್ಯಾನಿ ತಿಂದಿದ್ರು ಋಣ ನಿನಗೆ ತೀರಿಸೋದಾಗುದಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಆಗ ಸಾಷ್ಟಾಂಗವನ್ನು ಮಾಡಿ ಸಾಯುತನ ಸಾಯಿ ಸೇವೆಯನ್ನು ಮಾಡಿ ಸ್ವರ್ಗದೊಳಗೆ ಪ್ರವೇಶವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಮರಣದ ನಂತರ ಮತ್ತೊಂದು ಜೀವನ ಅದ ನಮ್ಮದು, ಮತ್ತೊಂದು ಜೀವನದ. ಇದನ್ನು ಬಸವಣ್ಣವರು ಕೂಡ ಹೇಳಿದ್ದಾರೆ, ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವವರಯ್ಯ ಅಂತ ಹೇಳಿದ್ದಾರೆ. ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವವರಯ್ಯ. ಅದಕ್ಕಾಗಿ ನಾವು ಸಕಲ ಜೀವಿಗಳಲ್ಲಿ ದಯವುಳ್ಳವನಾಗಿ ಅನೀತಿ ಅನಾಚಾರವನ್ನು ಬಿಟ್ಟು ಸದಾಚಾರ ಸಂಪನ್ನರಾಗಿ ಜೀವನವನ್ನು ತೆಗೆದು ಕೊನೆ ಉಸಿರಾಡಿದರೆ ಇಲ್ಲಿ ಜನ್ಮ ತಾಳಿ ಬಂದಿದ್ದು ಸಾರ್ಥಕ ಆಗ್ತೈತೆ ಅನ್ನೋದು ಮಾತೇಳಿ ಒಂದು ಸಣ್ಣ ಹಾಡು ಹಾಡೋಣ. ಹೇಳ್ಕೊಂತ ಕುಂತಾರೆ ನಮ್ಮ ಕೈಯಾಗ ಮೈ ಸಿಕ್ಕರೆ ಸಾಕ್ರಪ್ಪ, ಇಡೀ ಬ್ಯಾಳೆ ಬರುತ್ತೆ ನಮ್ಮ ಮಂದಿಗೆ ಹೇಳೋ ಚಟ ನಮ್ಮದು. ಅದಕ್ಕಾಗಿ ನಿಮಗೆಲ್ಲ ಅನಂತ ಧನ್ಯವಾದ ಅರ್ಪಿಸ್ತೀನಿ. ಕುಲ ಕುಲ.